ನಮಸ್ಕಾರ ಎಲ್ಲರಿಗೂ. ಹೀಗೆ ಒಂದು ಸಿದ್ಧಾಂತ, ಹೆಸರಿಲ್ಲದ ಸಿದ್ಧಾಂತ. ಅದರ ಪ್ರಕಾರ ತುಂಬ ವರ್ಷಗಳ ಹಿಂದೆ ಈ Universe ಅಂದರೆ ಬ್ರಹ್ಮಾಂಡಕ್ಕೆ ತನ್ನನ್ನು ತಾನು ನೋಡ್ಕೋಬೇಕು, ನನಗೆ ಜೀವ ಬರ್ಸ್ಕೋಬೇಕು ಅಂತ ಅನ್ನಿಸ್ತು. ಅದಕ್ಕೆ ಅದು ಜೀವ ತಾಳ್ತು. ಆದರೆ ಅದಕ್ಕೆ ಮಾತಾಡೋಕ್ಕೆ ಬರಲ್ಲ. ಮಾತಾಡೋಕ್ಕೆ ಬಂದರೂ ಕೂಡ ಅದಕ್ಕೆ ಯಾರೂ ಸಾಕ್ಷಿ ಅಂತ ಇಲ್ಲ ಅದು ಮಾಡೋ ಕೆಲಸಗಳಿಗೆ. ಅದಕ್ಕೆ ವ್ಯಕ್ತಿಗಳನ್ನು ಕ್ರಿಯೇಟ್ ಮಾಡ್ತು. ನಾನು ಹೀಗೆ ಒಂದು ದಿನ ಬಾತ್ರೂಮಲ್ಲಿ ಕೈ ತೊಳ್ಕೊತಾ ಇರುವಾಗ ಅಲ್ಲಿ ಬಾತ್ರೂಮ್ ಹತ್ರ ಸಿಂಕ್ ಅಂತ ಇರುತ್ತಲ್ಲ, ನೀರೆಲ್ಲ ಬರೋ ಜಾಗದಲ್ಲಿ, ಅಲ್ಲಿ ನಾನು ಕೈ ಉಜ್ತಾ ಇದ್ದೆ. ಅದೇ ಥರ ಮಾಡುವಾಗ ಯಾವುದೋ ಒಂದು ಅನ್ಕಾನ್ಷಿಯಸ್ ವೇದಲ್ಲಿ ಕೈಯನ್ನು ಜೋರಾಗಿ ಆ ಒಂದು ಅಲ್ಯೂಮಿನ ಅಥವಾ ಸಿರಾಮಿಕ್ಕಿಂದ ಮಾಡಿರ್ತಕ್ಕಂಥ ಸಿಂಕಿಗೆ ಜೋರಾಗಿ ಕೈನ ಬಡಿಸ್ಬಿಟ್ಟೆ. ಅದು ಕೈ ತುಂಬ ನೋವಾಯಿತು, ಯಾಕಂದರೆ ರಭಸ ತುಂಬ ಜಾಸ್ತಿ ಇತ್ತು. ಸ್ವಲ್ಪ ಹೊತ್ತಾದಮೇಲೆ ನನಗೆ ಯೋಚನೆ ಬಂತು, ನಾನು ಇಷ್ಟೊಂದು ರಭಸದಿಂದ ಆ ಒಂದು ಸಿರಾಮಿಕ್ ಸಿಂಕಿಗೆ ಕೈಯನ್ನು ಬಡಿಸಿದ್ನಲ್ಲ, ಇದೇ ಯಾರಾದರೂ ಒಂದು ಗೋಡೆಗೆ ಅಥವಾ ಇದೇ ಒಂದು ಸಿರಾಮಿಕ್ ಸಿಂಕಿಗೆ ಇಷ್ಟು ಜೋರಾಗಿ ಹೊಡಿ ಅಂತಂದಿದ್ರೆ ಯಾರಾದರೂ ಹೊಡಿತಾ ಇದ್ರೆ ಅಥವಾ ನಾನಾದರೂ ಹೊಡಿತಾ ಇದ್ನಾ ಅಂತ ಯೋಚನೆ ಮಾಡಿದೆ. ಆನ್ಸರ್ ನೋ ಅಂತ ಬರುತ್ತೆ. ಯಾಕೆ ಅಂದರೆ ಆಲ್ರೆಡಿ ನಾನು ಅಷ್ಟು ಹೊಡೆದ್ರೆ ನೋವು ಆಗುತ್ತೆ ಅಂತೇಳಿ ಕಾನ್ಷಿಯಸ್ ಆಗಿ ಗೊತ್ತಿದ್ದರೆ, ಅಂದರೆ ಅದು ಎಷ್ಟು ಕಷ್ಟ ಇದೆ ಅಂತ ಕಾನ್ಷಿಯಸ್ ಆಗಿ ಗೊತ್ತಿದ್ದರೆ ಅದನ್ನು ಯಾರೂ ಮಾಡೋಕ್ಕೆ ಹೋಗಲ್ಲ. ಅದೇ ನಾನು ಅನ್ಕಾನ್ಷಿಯಸ್ಲಿ ಏನೋ ಒಂದು ಗೊತ್ತಿಲ್ಲದೇ ಕೈಯನ್ನು ಆ ಥರ ಒಂದು ಅದಕ್ಕೆ ಮುಟ್ಸಿದ್ದಕ್ಕೆ ಆ ಥರ ಒಂದು ಪೇನ್ ಆಯಿತು. ಪೇನ್ ಆಗಿದ್ದೇನೋ ನಿಜ, ಆದರೆ ಯಾವತ್ತೂ ನಾನು ಅಂದ್ಕೊಂಡೇ ಇಲ್ಲದೇ ಇರತಕ್ಕಂಥ ಒಂದು ಪೊಟೆನ್ಷಿಯಲ್ ಒಂದು ಅನ್ಕಾನ್ಷಿಯಸ್ಸಲ್ಲಿ ಒಂದು ಹೊರಗಡೆ ಬಂತು.
ನಾನು ಹೇಳಿದಂತೆ ಏನಾಯ್ತು ಘಟನೆ ಮತ್ತು ಅದಕ್ಕೆ ಏನು ಕಾರಣ ಅಂತ ಹೇಳಿ ನಾನು ಮಾತಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ನಾನು ಬಾತ್ರೂಮಲ್ಲಿ ಇದ್ದಾಗ ಕೈ ಆಕ್ಸಿಡೆಂಟಲಿ ಒಂದು ಸಿಂಕಿಗೆ ಬಡಿದ್ಬಿಟ್ಟು ಅಷ್ಟೊಂದು ಜೋರ್ ಒಂದು ಪವರ್ ಬಂತು ಅಂತ ನಾನು ಹೇಳಿದೆ. ಸೊ ಇಲ್ಲಿ ಏನಾಯ್ತು ಅಂತ ನಾವು ನೋಡ್ತಾ ಹೋದಾಗ ಒಂದು 5 ಸ್ಟೆಪ್ಪಿನಲ್ಲಿ ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. law of attraction ತತ್ವಗಳು ಅಂತ ನಾನು ಇಲ್ಲಿ ಬರೆದಿದ್ದೀನಿ. ಫಸ್ಟ್ನೇ ಸ್ಟೆಪ್ನ ನಾವು ನೋಡ್ತಾ ಹೋಗೋಣ, ಶುದ್ಧ ಅನುಮತಿಯ ಕ್ಷಣ ಅಂತ. ಅಂದ್ರೆ ಪ್ಯೂರ್ ನೀನು ಏನನ್ನ ಕೊಟ್ಟಿದೀಯಾ ಒಂದು ಇಂಟೆನ್ಷನ್ ಅನ್ನ, ಆ ಒಂದು ಮೂಮೆಂಟ್ ಹೆಂಗ್ ಕ್ರಿಯೇಟ್ ಆಯ್ತು ಅಂತ ನಾವು ನೋಡ್ತಾ ಹೋದಾಗ ಅತಿ ವಿಚಾರವಿಲ್ಲ. ಅಂದ್ರೆ ನಾನು ಮೊದಲೇ ಹೇಳ್ದಂಗೆ ನನಗೆ ನಿಜವಾಗ್ಲೂ ಕೈ ಮುಂಚೆ ಬಡ್ದು ಬಿಡುತ್ತೆ ಅಂತ ಹೇಳಿ ಒಂದು ತಲೆಯಲ್ಲಿ ಒಂದು ಅದೊಂದು ಜ್ಞಾನನೇ ಇಲ್ಲ ಅಂತ, ನನಗೆ ಅತಿಯಾಗಿ ವಿಚಾರನೇ ಇಲ್ಲ. ಅದಕ್ಕೋಸ್ಕರ ಆ ಒಂದು ವಿಚಾರನೆ ಗೊತ್ತಿಲ್ಲ ಅಂತ ಅಂದಿದ್ದಕ್ಕೆ ಪ್ರತಿರೋಧ ಇಲ್ಲ, ಅಂದ್ರೆ ಆಪೋಸಿಷನ್ ಅನ್ನೋದು ಇಲ್ವೇ ಇಲ್ಲ ನನಗೆ. ಅದು ಬಡಿಯುತ್ತೆ ಅಥವಾ ನಾನು ತಪ್ಪಿಸ್ಕೋಬೇಕು, ಕೈ ನೋವುತ್ತೆ, ಈ ತರ ಎಲ್ಲ ಆಗ್ಲೇ ಇಲ್ಲ. ಅದಕ್ಕೆ ಸಂಪೂರ್ಣ ಶಕ್ತಿ ಹೊರಹರಿವು. ಆಕ್ಚುಲಿ ಎಲ್ಲಿಂದ ಬಂತು ಮತ್ತೆ ಶಕ್ತಿ? ಓಕೆ, ಅತಿ ವಿಚಾರವಿಲ್ಲ, ಪ್ರತಿರೋಧವಿಲ್ಲ, ಶಕ್ತಿ ಎಲ್ಲಿಂದ ಬರುತ್ತೆ ಅಂತಂದ್ರೆ ನ್ಯಾಚುರಲ್ ಆಗಿ ಎಲ್ಲರ ಹತ್ರನೂ ಜಾಸ್ತಿ ಶಕ್ತಿ ಇರುತ್ತೆ ಹುಟ್ಟಿದಾಗಿಂದನು. ಯಾಕಂದ್ರೆ ಮನುಷ್ಯ ಅಂದ್ರೇನೆ ಶಕ್ತಿ.
ನೀವು even E is equal to mc² ಅಂತ ನಾವು ಇಕ್ವೇಶನ್ ನೋಡ್ತಾ ಹೋದಾಗ ಮಾಸ್ ಅಂತಂದ್ರೆ ಅದೊಂದು ಶಕ್ತಿಯ ರೂಪ, ಅದೊಂದು ಶಕ್ತಿಯ ರೂಪ ಅಂತ ನಾವು ಹೇಳ್ಬೋದು. ಆದ್ದರಿಂದ ಶಕ್ತಿ ಆಲ್ರೆಡಿ ಇರುತ್ತೆ. ಇದ್ದ ಶಕ್ತಿ ಯಾಕೆ ಕೆಲವೊಬ್ರಿಗೆ ಹೊರ ಬರಲ್ಲ, ಹೊರ ಬರ್ಬೋದು ಅಂತ ಅನ್ನೋದು ಅವರ ವಾತಾವರಣ ಮತ್ತೆ ಒಳಗಿನ ಅತಿ ವಿಚಾರ, ಭಯ, ಪ್ರತಿರೋಧದ ಇದರ ಒಂದು ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಸಂಪೂರ್ಣ ಶಕ್ತಿಯಾಗಿ ಹೊರ ಬಂತು. ಕಥೆಯ ಪ್ರತಿರೋಧ, ಕಷ್ಟದ ಕತೆ ಭಯವನ್ನು ಹುಟ್ಟಿಸುತ್ತದೆ. ಅಂದ್ರೆ ನಾ ಹೇಳಿದ್ನಲ್ಲ, ಇದು ಕಷ್ಟ ಇದು ಕಷ್ಟ ಅಂತ ಮುಂಚೆ ಗೊತ್ತಾಗ್ಬಿಟ್ರೆ ಒಳಗಡೆಯಿಂದ ನಿನಗೊಂದು ಮಾಡೆಲ್ ತರ ಕುತ್ಕೊಂಡ್ಬಿಡುತ್ತೆ, ಒಂದು ಭಯ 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 ಅಂತ. ಅದರಿಂದ ಕಂಪನ ಇಳಿಯುತ್ತದೆ. ಕಂಪನ ಅಂದ್ರೆ ವೈಬ್ರೇಷನ್ ಅಂತ ಕರಿತೀವಿ. ಇಲ್ಲಿ ಹೈ ವೈಬ್ರೇಷನ್ ಇರಬೇಕು, ಹೈ ಫ್ರೀಕ್ವೆನ್ಸಿ ಇರಬೇಕು ಅಂತ ಹೇಳ್ತಾ ಇರ್ತಾರಲ್ಲ, ಆ ವೈಬ್ರೇಷನ್ ನಮಗೆ ಕಡಿಮೆ ಆಗುತ್ತಾ ಬರುತ್ತೆ. ವೈಬ್ರೇಷನ್ ಅಂದ್ರೆ ಶಕ್ತಿ ಅಂತ ಅರ್ಥ. ಶಕ್ತಿ ಜಾಸ್ತಿ ಇದೆ ಅಂತಂದ್ರೆ ವೈಬ್ರೇಷನ್ ಜಾಸ್ತಿ ಇದೆ ಅಂತ, ಶಕ್ತಿ ಕುಗ್ಗುತ್ತದೆ. ಸೊ ಆದ್ದರಿಂದ ಮಿತಿ ನಂಬಿಕೆಗಳಿಲ್ಲದ ಶಕ್ತಿ ಅಂದ್ರೆ ಲಿಮಿಟ್ಲೆಸ್ ಆಗಿರ್ತಕ್ಕಂಥ ಒಂದು ಎನರ್ಜಿ ಬರಬೇಕು ಅಂತಂದ್ರೆ ಸಬ್ ಕಾನ್ಶಿಯಸ್ ಇಂದ ತಿಳಿಯದಿದ್ದಾಗ, ಅಂದ್ರೆ ಏನನ್ನು ಜಾಸ್ತಿ ತಿಳ್ಕೊಬಾರ್ದು. ಹಂಗಂತ ಏನು ಓದ್ದೆ ಹೋಗಿ ಎಕ್ಸಾಮ್ ಅಲ್ಲಿ ಪಾಸ್ ಆಗ್ಬಿಡ್ತೇನೆ ಅಂತಂದ್ರೆ ಅದು ಆ ತರ ಹೇಳ್ತಾ ಇಲ್ಲ ನಾನು. ನೀನ್ ಎಕ್ಸಾಮಿಗೆ ಏನ್ ಪ್ರಿಪೇರ್ ಆಗ್ಬೇಕು ಪ್ರಿಪೇರ್ ಆಗ್ಬಿಡ್ಬೇಕು. ಆದ್ರೆ ಎಕ್ಸಾಮ್ ಬರೆಯುವಾಗ ಕ್ವಶನ್ ತುಂಬಾ ಕಷ್ಟ ಕೊಟ್ಬಿಡ್ತಾರೆ, ನನಗೆ ಗೊತ್ತಿಲ್ದಿರ ಕೊಟ್ಬಿಡ್ತಾರೆ, ಟೆಕ್ಸ್ಟ್ ಬುಕ್ ಔಟ್ ಆಫ್ ಬಂದ್ಬಿಡುತ್ತೆ. ಈ ಒಂದು ಎಕ್ಸ್ಟ್ರಾ ಒಂದು ಯೋಚನೆಗಳಿದಾವಲ್ಲ, ಅದನ್ನ ತಿಳಿಯದಿದ್ದಾಗ ಮಿತಿಗಳು ಇರೋದಿಲ್ಲ ಅಂತ. ಅಚೇತನ ಮನಸ್ಸು ಸಹಜ ಶಕ್ತಿಯನ್ನು ಬಿಡುತ್ತದೆ. ಅಂದ್ರೆ ಇಲ್ಲಿ ನೋಡು, ಮತ್ತೆ ಸಹಜ ಶಕ್ತಿ ಕಾಮನ್ ಆಗಿ ಇರ್ತಕ್ಕಂಥ ಎಲ್ಲರೊಳಗೆ ಇರ್ತಕ್ಕಂಥದ್ದು ಸಬ್ ಕಾನ್ಶಿಯಸ್ ಮನಸ್ಸಿಂದ ಬಿಡುತ್ತೆ. ಸರಿ ಹೊಂದಿಕೆ ಜಾಸ್ತಿ ಆಗುತ್ತೆ ಮತ್ತೆ ಕ್ರಿಯೆ ಬಹಳ ಸುಲಭ ಆಗುತ್ತೆ. ಅಂದ್ರೆ ಏನೇ ಕೆಲಸ ಮಾಡ್ತಾ ಇದ್ರು ಕೂಡ ಒಂದು ಸುಲಭ ಆಗುತ್ತೆ. ನನಗೆ ನಾ ಏನ್ ಹೇಳಿದೆ, ಸಿಂಕಿಗೆ ಕೈ ಬಡಿಯುತ್ತೆ ಅಂತ ನನಗೆ ಗೊತ್ತಿಲ್ಲದೆ ಇರೋದಕ್ಕೋಸ್ಕರ ನನಗೆ ಅಷ್ಟೊಂದು ಶಕ್ತಿ, ಅಷ್ಟೊಂದು ನ್ಯಾಚುರಲ್ ಆಗಿ ಅಷ್ಟೊಂದು ಎನರ್ಜಿ ಬಂತದು. ಆ ಗೊತ್ತಿತ್ತಂದ್ರೆ ನೀ ಏನೇ ಟ್ರೈ ಮಾಡೋ Universe ಅಲ್ಲಿ ಆ ಶಕ್ತಿ ಬರೋದಿಲ್ಲ. ಇದನ್ನ ಜೀವನಕ್ಕೆ ಅನ್ವಯ ಹೆಂಗೆ ಮಾಡ್ಬೋದು ಅಂತಂದ್ರೆ ಉದ್ದೇಶ ಸ್ಪಷ್ಟವಾಗಿರ್ಬೇಕು, ಫಸ್ಟ್ ಒಂದು ಇಂಟೆನ್ಷನ್ ಇರ್ಬೇಕು ಅಂತ ಹೇಳ್ತಾರೆ. ಹೇಗೆ ಎಂಬುದನ್ನು ಬಿಡಿ, ಅಂದ್ರೆ ಹೇಗೆ ಆಗುತ್ತೆ ಅನ್ನೋದು ಕಥೆಯನ್ನು, ಯಾಕಂದ್ರೆ ಕತೆ ಏನ್ ಮಾಡುತ್ತಿಲ್ಲಿ ನಾ ಏನ್ ಹೇಳಿದೀನಿ, ಕಷ್ಟದ ಕತೆ ಭಯವನ್ನು ಹುಟ್ಟಿಸುತ್ತದೆ. ಭಯ ಹುಟ್ಟಿಸಬಾರ್ದು ಅಂತಂದ್ರೆ ಕಥೆಯನ್ನು ಬಿಡಬೇಕು, ಮುಂದಿನ ಪ್ರೇರೇಪಿತ ಹೆಜ್ಜೆ ಇಡಬೇಕು. ಆಮೇಲೆ ಕಡಿಮೆ ವಿಶ್ಲೇಷಣೆ, ಅದೇ ಹೇಳಿದ್ನಲ್ಲ, ಕ್ವಶನ್ ಇಷ್ಟು ಕಷ್ಟ ಬಂದ್ಬಿಟ್ರೆ ಎಷ್ಟು, ಅದೆಷ್ಟು ಬಂದ್ಬಿಟ್ರೆ ಎಷ್ಟು, ವಿಶ್ಲೇಷಣೆ ಮಾಡಬಾರ್ದು. ಈ ತರ ಮಾಡಿದಾಗ ವೇಗ ಮತ್ತು ಪರಿಹಾರಗಳ ಆಕರ್ಷಣೆ, ಅಂದ್ರೆ ಸೊಲ್ಯೂಷನ್ಗಳು ಆಲ್ರೆಡಿ ಇರುತ್ತೆ. ನಾ ಏನ್ ಹೇಳಿದೆ ಮುಂಚೆ, ಸಹಜವಾಗಿ ಶಕ್ತಿ ಇರುತ್ತೆ. ನಮ್ ಎಲ್ಲಿಂದನೂ ಮಿರಕಲ್ ಆಗೋದ್ ಬೇಕಿಲ್ಲ. You are the miracle ಅಂದ್ರೆ ಒಳಗಡೆನೆ ಮಿರಕಲ್ ಶಕ್ತಿ ಇದೆ, ಅದು ಹೊರಗಡೆ ಬಿಡ್ಬೇಕೋ ಬೇಡ ಅನ್ನೋದು. ಇದು ಹೆಂಗೆ ಅಂತಂದ್ರೆ ಒಂಥರ ಟ್ಯಾಂಕ್ ಅಲ್ಲಿ ನೀರ್ ಆಲ್ರೆಡಿ ಇದೆ, ನಲ್ಲಿಯನ್ನ ನೀನು ಆನ್ ಮಾಡ್ತೀಯ ಆಫ್ ಮಾಡ್ತೀಯ ಅನ್ನೋದ್ರ ಮೇಲೆ ಅದು ನಿನಗೆ ಪರಿಹಾರಗಳು ನಿನ್ನ ಲೈಫಲ್ಲಿ ಬರ್ತವ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತೆ ಕೊನೆಯದಾಗಿ ಔಟ್ಲುಕ್ ಅಲ್ಲಿ ಹೇಳ್ಬೇಕು ಅಂತಂದ್ರೆ ಪ್ರತಿರೋಧವನ್ನು ಬಿಡ್ತೀವಿ, ಇದನ್ನ ನಾವು ಪಾಲಿಸಿದ್ದೇ ಆದಲ್ಲಿ ಈ ಒಂದು ಜೀವನಕ್ಕೆ ಅನ್ವಯ ಆದಲ್ಲಿ ದಾರಿ ಸುರಕ್ಷಿತವೂ ಆಗುತ್ತದೆ, ಸುಲಭವೂ ಆಗುತ್ತದೆ, ಸಹಜವಾದ ಶಕ್ತಿ ಸಬ್ಕಾನ್ಶಿಯಸ್ ಅಲ್ಲಿ ಹರಿಯುತ್ತದೆ ಮತ್ತು ಬ್ರಹ್ಮಾಂಡವು ಕೈ ಜೋಡಿಸುತ್ತದೆ. ಇಲ್ಲಿ ಬ್ರಹ್ಮಾಂಡ ಕೈ ಜೋಡಿಸುತ್ತೆ ಅನ್ನೋದು ವರ್ಡಿನ ಅರ್ಥ ಏನಂತಂದ್ರೆ ಬ್ರಹ್ಮಾಂಡ ಕೈ ಜೋಡಿಸಿದಂತೆ ಭಾಸವಾಗುತ್ತದೆ ಅಂತ ಹೇಳಿದ್ರೆ ತಪ್ಪಾಗಕ್ಕಿಲ್ಲ. ಸೊ ಈ ರೀತಿಯಾಗಿ ನನ್ನ ಒಂದು ಆ ಒಂದು ಬಾತ್ರೂಮ್ನಲ್ಲಿ ನಡೆದಂತ ಒಂದು ಚಿಕ್ಕ ಘಟನೆ ಏನಿದೆ, ಕೈ ಸಿಂಕಲ್ಲಿ ಬಡ್ದಿದ್ದು, ಆ ಒಂದು ಹಾರ್ಡ್ ಸರ್ಫೇಸ್ ಅಲ್ಲಿ ಕೈ ಗೊತ್ತಿಲ್ಲದೇನೆ ಬಡಿತು. ಆದ್ರೆ ಬಡ್ದಿದ್ದಕ್ಕೆ ನೋವಾಯ್ತು ನಿಜ, ಬಟ್ ಗೊತ್ತಿಲ್ಲದೆ ಇರೋ ಕಾರಣಕ್ಕೆ ಅಷ್ಟೊಂದು ಜೋರಾಗಿ ಆ ಒಂದು ಗಟ್ಟಿ ಇದೆ ಅಂತ ಕೇರು ಮಾಡ್ದೇನೆ ಕೈ ಹೋಗಿದೆ ಆ ಒಂದು ಶಕ್ತಿಗೆ. ಅಂದ್ರೆ ಇದು ಸಬ್ ಕಾನ್ಶಿಯಸ್ಲಿ ಅನ್ಕಾನ್ಶಿಯಸ್ಲಿ ಆಗಿದೆ. ಸೊ ಈ ಒಂದು ಮೈಂಡ್ ಮ್ಯಾಪಿನ ಮೂಲಕ ನಾವು ಹೇಗೆ ಶುದ್ಧ ಅನುಮತಿಯ ಕ್ಷಣದಲ್ಲಿ ಪ್ರತಿರೋಧವಿಲ್ಲದೆ ಈ ಕತೆಗಳನ್ನ ಹುಟ್ಟಿಸದೆ ಎಕ್ಸ್ಟ್ರಾ ಕ್ವಶನ್ ಅನ್ನ ಮಾಡದೆ ಹೇಗೆ ಪರಿಹಾರವನ್ನ ನಾವು ಅಟ್ರಾಕ್ಟ್ ಮಾಡ್ಬೋದು, ಮತ್ತು ಈ ಪರಿಹಾರ ಎಲ್ಲ ಹೊರಗಿಂದ ಬರೋದಲ್ಲ, ಯಾರೋ ಕೊಡೋದಲ್ಲ, ಇದು ಆಲ್ರೆಡಿ ಸಬ್ ಕಾನ್ಶಿಯಸ್ ಅಲ್ಲಿ ಸಹಜವಾಗಿರ್ತಕ್ಕಂಥ ಶಕ್ತಿಯ ರೂಪ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ಇದೇ ತರಹದ ಬ್ರಹ್ಮಾಂಡಗಳ ವಿಷಯಗಳು ಮತ್ತು ಮನಸ್ಸಿನ ವಿಷಯಗಳು ಇಷ್ಟ ಆದಲ್ಲಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.